ಹಾಗೇನೆ ನಮ್ಮ ಮಾಧ್ಯಮದ ಅಣ್ಣ ತಮ್ಮಂದ್ರು ಇಷ್ಟು ಜ ಇಷ್ಟು ಜನ ಈ ಭಾನುವಾರ ದಿವಸ ಸೇರ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ. ಸೊ ತಾವೆಲ್ಲ ಬಂದಿರೋದಕ್ಕೆ ತಮಗೂ ಕೂಡ ಧನ್ಯವಾದಗಳು. ಹಾಗೆ ನಮ್ಮ ಅಭಿಮಾನಿ ದೇವರುಗಳು ಇಷ್ಟೊಂದು ಜನ ಬಂದಿದ್ದೀರಾ, ಸೊ ತಮಗೂ ಕೂಡ thanks. ಪ್ರತಿಯೊಬ್ಬರು ಬಂದಿರೋರಿಗೆ, ನನ್ನ ಕುಟುಂಬ ಬಂದಿದೆ, ನಮ್ಮ ಸ್ನೇಹಿತರು ಸಹ ಬಂದಿದ್ದಾರೆ. ಸೊ ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ thanks. So ಹಾಗೇನೆ ಈ ಸಿನಿಮಾ ಬಗ್ಗೆ ಮಾತಾಡ್ಬೇಕಂತಂದ್ರೆ ವಿನಯ್ ಅವರು ಪಾತ್ರ ಬಹಳ ಆ, ಈ ಸಿನಿಮಾ ಬಂದ್ಬಿಟ್ಟು it is ಇದು ನಾರ್ಮಲ್ ಸಿನಿಮಾ ಅಲ್ಲ. ಅವ್ರು ಇದಕ್ಕೂ ಮುಂಚೆ ಏನ್ ಸಿನಿಮಾ ಮಾಡಿದ್ರೆ ಆ ಸಿನಿಮಾ ಅಲ್ಲ ಇದು. ಎಲ್ಲಾರು ಕಮರ್ಷಿಯಲ್ ಸಿನಿಮಾ ಅನ್ಕೊಂಡಿದ್ರ, ಇದು ಕಮರ್ಷಿಯಲ್ ಸಿನಿಮಾ ಅಲ್ಲ. ಒಂದು ಕಲ್ಟ್ ಕಂಟೆಂಟ್ ಇರೋಂತ ಕಲ್ಟ್ ಸಿನಿಮಾ ಇದು. ಕಲ್ಟು ಇದೆ, ಕಂಟೆಂಟು ಇದೆ ಸಿನಿಮಾದಲ್ಲಿ. ಸೊ ಶ್ರೀಲೇಶ್ ನಾಯರ್ ಅವರು ಬಹಳ ಚೆನ್ನಾಗಿ ಒಂದೊಂದು ಶಾರ್ಟ್ಸ್ ತಗೊಂಡೋಗಿದ್ದಾರೆ. ಬರೀ ಶಾರ್ಟ್ಸ್ ತಗೊಂಡೋಗಿರೋದು ಒಂದೇ ಅಲ್ಲ, ಅದನ್ನ ಎಡಿಟಿಂಗ್ ಮಾಡೋದು ಸಹ ಡಿಫ್ರೆಂಟ್ ಪ್ಯಾಟರ್ನ್. ಈಗ ಇದಕ್ಕೂ ಮುಂಚೆ ತುಂಬಾ ಸಿನಿಮಾಗಳು ನೋಡಿದೀವಿ, ಈಗ ಎಲ್ಲರಿಗೂ ನೆನಪಿರ್ಬೋದು, ಓಮ್ ಸಿನಿಮಾದಲ್ಲಿ ರಿವರ್ಸ್ ಸ್ಕ್ರೀನ್ ಪ್ಲೇ ಆಗುತ್ತೆ. ಸೊ ಇದರಲ್ಲಿ ಸ್ಕ್ರೀನ್ ಪ್ಲೇ ಹೇಗೋಗಿದೆ ಅಂದ್ರೆ, ಸೊ ಎಲ್ಲರೂ ನೀವು ಆಲೋಚನೆ ಮಾಡೋ ತರ ಹೋಗಿದೆ ಸ್ಕ್ರೀನ್ ಪ್ಲೇ. ಒಂದ್ ಶಾರ್ಟ್ ನೋಡ್ತಾ ಇದ್ದೀರಾ, ಮತ್ತೊಂದ್ ಏನ್ ಸೀನ್ ಬರುತ್ತೆ ಅದ್ರದ್ದು ಒಂದ್ ಗ್ಲಿಂಪ್ಸ್ ಬಂದೋಗುತ್ತೆ. ಸೊ ಅದ್ ಏನಕ್ಕೆ ಬಂತು ಅಂತ ನೀವು ಯೋಚನೆ ಮಾಡ್ಬೇಕು. ಆ ತರ ಒಂದು ಹೊಸ ಪ್ರಯತ್ನ ಮಾಡಿದೀವಿ. ಎಲ್ಲರೂ ಸಪೋರ್ಟ್ ಮಾಡಿ ಇಂತ ಹೊಸ ಪ್ರಯತ್ನ ಮಾಡಿರೋದ್ರಿಂದ. ಸೊ ಹಾಗೆ ಟೀಮ್ ಸಹ ಎಲ್ಲರೂ ನಮ್ ಡೈರೆಕ್ಷನ್ ಟೀಮ್, ಮಳೆ ಬರ್ತಿತ್ತು, ಎಲ್ಲ ಕೂರ್ಗಲ್ಲೇ ನಾವು ಶೂಟ್ ಮಾಡಿರೋದು. ಸಾಕಷ್ಟು ದಿನ ಮಳೆ ಬರ್ತಿತ್ತು. ಆ ಮಳೆಯಲ್ಲಿ ನೆನ್ಕೊಂಡು ತುಂಬಾ ಶ್ರಮ ಪಟ್ಟಿದ್ದಾರೆ. ಆ ಲೀಚಸ್ ಅಂತ ಏನದು ಕನ್ನಡದಲ್ಲಿ ಅಂತಾರೆ, ಜಿಗಣೆ, ಜಿಗಣೆ ಸಾರಿ.
ಜಿಗಣೆ.
ಸೊ ಅದೆಲ್ಲ ಇರ್ತಿತ್ತು. ಅದೆಲ್ಲದ್ರ ಮಧ್ಯದಲ್ಲಿ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ ಟೀಮ್. ಮತ್ತೆ ಪೂರ್ಣಚಂದ್ರ ತೇಜಸ್ವಿ ಅವರು ಮ್ಯೂಸಿಕ್ ಎಲ್ರೂ ನೋಡಿರ್ತೀರ ನೀವು, ಲೂಸಿಯಾದಲ್ಲಿ ಹೇಗಿತ್ತು ಮ್ಯೂಸಿಕ್ ಅಂತ. ಇದರಲ್ಲಿ ಮ್ಯೂಸಿಕ್ ಕೂಡ ಆ ವಿಜುವಲ್ಸ್ ತಕ್ಕಾಗೆ ಬಹಳ ಅದ್ಭುತವಾಗಿ ವಿಜುವಲ್ಸ್ ಮ್ಯೂಸಿಕ್ ಮಾಡಿದ್ದಾರೆ. ಸೊ ಅದು ಇನ್ನೂ ನಿಮಗೆ ಒಂದು ಎನರ್ಜಿ ಡಬಲ್ ಮಾಡುತ್ತೆ. ಹಾಗೆ ನಮ್ಗೆ ರಾಘಣ್ಣ ಇಲ್ಲಿ ಬಂದ್ ಕೂಡ್ಲೆ ಹೇಳ್ತಾ ಇದ್ರು, ಗೆದ್ಬಿಟ್ರಿ ಅಪ್ಪಾಜಿ, ಈ ಸಿನಿಮಾ ಒಳ್ಳೆ ಸಖತ್ತಾಗಿ ಎಲ್ಲ ಆರ್ಗನೈಸ್ ಮಾಡಿದ್ರ ಅಂತ. ಅಪ್ಪಾಜಿ, ನಾನ್ ದೊಡ್ಡ ಮನೆ ಸಿನಿಮಾ ಮಾಡಿದಾಗ್ಲೇ ಗೆದ್ದಿದ್ದೀನಿ ಅಪ್ಪಾಜಿ. ಯಾವಾಗ ದೊಡ್ಡ ಮನೆ ಸಿನಿಮಾ ಅಂತ ಮಾಡಿದ್ವಿ, ಫಸ್ಟ್ ಫಿಲಮ್ ದೊಡ್ಡ ಮನೆದ್ ಮಾಡಿದ್ವಿ, ಆಗ್ಲೇ ನಾವು ಗೆದ್ದಿದೀವಿ. ಮತ್ತೆ ಎಲ್ಲಾರು ಹೇಳ್ತಿರ್ತಾರೆ ಈ ತರ ಆ, ಬೇರೆ ಭಾಷೆಯವರು ಸಿನಿಮಾ ಬಂದಾಗ ಅದ್ರಲ್ಲಿ ಆಗಿದೆ, ಹೀಗಿದೆ, ಹೀಗಿದೆ ಅಂತ ಆ ಸಿನಿಮಾ ಬಗ್ಗೆ ಹೊಗಳ್ತಿರ್ತಾರೆ. ಈ ಸಿನಿಮಾ ನೋಡ್ದ ನಮ್ಮ ಕನ್ನಡದ ಜನತೆ ಬೇರೆ ಭಾಷೆ ಜನರನ್ನ ಈ ಸಿನಿಮಾ ಹೀಗಿದೆ ಹೋಗ್ ನೋಡಿ ಅಂತ ಹೇಳೋ ತರ ಸಿನಿಮಾ ಆಗಿದೆ. ಸೊ ಸೊ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಮತ್ತೆ ಈ ನಮ್ ರಾಖಿ ಅವರು ಈ ಕಾರ್ಯಕ್ರಮನ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ, ಅವ್ರಿಗೂ ಕೂಡ ಒಂದು thanks ಹೇಳ್ಬೇಕು. ಹಾಗೆ ಮತ್ತೊಂದು ನಮ್ಮ ಆ, ಹರೀಶ್ ಅರಸು ಅವರು, ಅವರು ತುಂಬಾ ಸುದೀಪ್ ಸರ್ನ ನನ್ಗೆ ಮೊದ್ಲಿಂದಾನು ಹೇಳ್ತಾ ಇದ್ದಿದ್ದು ಅವರೇನೆ. ನನ್ನ ಹಾರ್ಟ್ ಅಲ್ಲಿ ಒಂದು ಸಣ್ಣ ಒಂದು ಮೊ- ಗಿಡ ಮೊ- ಮೊಳಕೆ ನೆಟ್ಟಂಗ್ ನೆಟ್ಟಿದ್ರು, ಸರ್ ಸುದೀಪ್ ಸರ್ ಬರೋದು ಅಂದ್ರೆ ಕಾರ್ಯಕ್ರಮ ಹೇಗಿರುತ್ತೆ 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 ಅಂತ. ನಾವು ಇಮ್ಯಾಜಿನೇಷನ್ ಅಲ್ಲಿ ಹೋಗ್ತಿದ್ವಿ, ಕನ್ಸು ಕನ್ಸು ಅನ್ನೋ ತರ ಇತ್ತು. ಇವತ್ತು ನನ್ಸಾಗಿದೆ. ಇವತ್ತು ನಿದ್ದೆ ಬರುತ್ತೋ ಇಲ್ಲ ಗೊತ್ತಿಲ್ಲ. ಅವ್ರು ಬಂದಿರೋದು ನಮ್ಮಂತ ಹೊಸ ನಿರ್ಮಾಪಕರಿಗೆ ಆ, ಇದ್- ಇಷ್ಟು ಸಪೋರ್ಟ್ ಮಾಡ್ತಿರೋದು ನಿಜವಾಗ್ಲೂ ಸರ್, ನಾವು ಇಂಡಸ್ಟ್ರಿಯಲ್ಲಿ ಇರೋವರೆಗೂ ನಿಮ್ಗೆ ಈ ಒಂದು ಇದಕ್ಕೆ ಆ, ಋಣಿಯಾಗಿರ್ತೀವಿ. ಸೊ ಹಾಗೇನೆ ಸೊ ಹಾಗೇನೆ ಈ ಸಿನಿಮಾದಲ್ಲಿ ಸಾಕಷ್ಟು ಕಷ್ಟಗಳು ಬಂತು. ಆ ಕಷ್ಟಗಳನ್ನೆಲ್ಲ ನಿಭಾಯಿಸಿದಂತವ್ರು ಶಿವಗೌಡ ಅಂತ ಹೇಳ್ಬಿಟ್ಟಿದ್ದನು. ಸೊ ಬಹಳ ಅಂದ್ರೆ ಸಿನಿಮಾ ಸ್ಟಾರ್ಟ್ ಆಗೋದು ಸುಲಭವಾಗಿ ಸ್ಟಾರ್ಟ್ ಆಗುತ್ತೆ, ಹೋಗ್ತಾ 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 ಸುಮಾರು ತಿರುವುಗಳು ತಗೊಳುತ್ತೆ. ಆ ತಿರುವುಗಳು ಬಂದಾಗ್ಲೂ ಅದನ್ನ ವಾಪಸ್ ಕರ್ಕೊಂಬಂದು ಇದೇ ದಾರಿ ನಮ್ದು, ಇದೇ ಗುರಿ ನಮ್ದು ಅಂತ ಅದಕ್ಕೆ ಜೋಡಿಸುವಂತ ಕೆಲಸ ನಮ್ ಶಿವಗೌಡ ಅವ್ರು ಮಾಡಿದ್ರು. ಸೊ ಅವ್ರಿಗೂ ಕೂಡ thanks ಹೇಳ್ತೀನಿ. ಸೊ.